Hi, welcome back to my channel. So ಇವತ್ತು ಬಂದು ಬುಧವಾರ, ಟೈಮ್ ಬಂದು 7:30 ಏನೋ ಆಗ್ತಾಯಿದೆ. ಸೊ ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂದರೆ ಅಲ್ಲೇ ಹೋಗಿ ನಿಮಗೂ ತೋರಿಸ್ತೀನಿ, ಓಕೆನಾ? ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಾವು ಇವಾಗ ದೇವಸ್ಥಾನ ಹತ್ರ ಬಂದು, ಸೊ ಜನ ಅಷ್ಟಾಗಿರಲ್ಲ, ಬುಧವಾರ ಅಲ್ವಾ, ಯಾರು ಅಷ್ಟಾಗಿ ಜನ ಇರಲ್ಲ, ಬರ್ತಾ ಇರ್ತಾರೆ ಮಾಮೂಲಿ. ಓಕೆ, ನಾವು ಬಂದಿದ್ದು ಪ್ರಸಾದ ಪ್ಯಾಕಿಂಗ್ ಮಾಡೋಣ ಅಂತ. ಅಂದರೆ ಬುಧವಾರ ಅಲ್ಲಿ ಪ್ರಸಾದ ಪ್ಯಾಕಿಂಗ್ ಮಾಡ್ತಾರೆ. ನಾನು ನೋಡಿದ್ದೆ ವೀಡಿಯೋದೆಲ್ಲ ಮಂತ್ರಾಲಯದಲ್ಲಿ ಪ್ರಸಾದ ಪ್ಯಾಕಿಂಗ್ ಮಾಡ್ಬೋದು ಅಂತ. ಆದರೆ ನೋಡಿ, ನನಗೆ ಇಲ್ಲೇ ಸೇವೆ ಮಾಡೋ ಅಂಥ ಅವಕಾಶ ಸಿಕ್ತು. ನಾವಿಬ್ಬರು ಇಲ್ಲೇ ಹೋಗಿ ಎಷ್ಟಾಗುತ್ತೋ ನಮ್ಮ ಕೈಲಷ್ಟು ಒಂದೆರಡು ಅವರ್ ಟೈಮ್ ಇದ್ದಂಗೆ ಮಾಡಿಬಿಟ್ಟು ಬರ್ತೀವಿ. ಅಲ್ಲಿದ್ದಷ್ಟು ಮೈಂಡು ಎಷ್ಟು ಖುಷಿ ಅನಿಸುತ್ತೆ, ಎಷ್ಟು ಪ್ರಶಾಂತವಾಗಿರುತ್ತೆ, ಮೈಂಡಲ್ಲಿ ಯಾವ ಟೆನ್ಷನ್ ಇರಲ್ಲ ಗೊತ್ತಾ. ಅದೊಂಥರ ಪೀಸ್ಫುಲ್ ಮೈಂಡು ಅಲ್ಲಿದ್ದಾಗ. ಓಕೆ, ಇವಾಗ ಮನೆಗೆ ಬಂದು ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿ.
ಓಕೆ, ದೇವಸ್ಥಾನದಿಂದ ಇವಾಗ ಮನೆ ಇವಾಗ ಬಂದಿಲ್ಲ, ಆವಾಗಲೇ ಬಂದೆ. ಟೈಮು 9:30 ಆಗೋಯ್ತು ಬರೋಷ್ಟರಲ್ಲಿ. ಇನ್ನು ನಾಷ್ಟ ಮಾಡಬೇಕು, ಇನ್ನು ನಾನು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಬೇಗ ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿ ಟೊಮೊಟೊ ಬಾತ್ಗಿಟ್ಟಿದ್ದೀನಿ. ಸೊ ಖುಷಿ ಆಯಿತು ಪ್ರಸಾದ ಪ್ಯಾಕ್ ಮಾಡೋಕ್ಕೋಗಿ. ಇದು ನಂದು ಎರಡನೇ ಸತಿ, ಒಂಥರ ಸಮಾಧಾನ ಅನಿಸುತ್ತೆ ಅಲ್ಲಿ ಹೋಗಿ ಬಂದಾಗ. ಓಕೆ, ಇದು ರಾಯರ ಬೃಂದಾವನ ಮೇಲೆ ಇದ್ದಿದ್ದು ಹೂವು. ಎಷ್ಟು ಜನಕ್ಕೆ ಈ ಥರ ಪುಣ್ಯ ಸಿಗುತ್ತೆ ಅಲ್ವಾ, ಅವ್ರ ಮೇಲೆ ಇದ್ದಿದ್ದು ಹೂವು ನನಗೆ ಸಿಕ್ತಲ್ಲ ಅಂತ ಖುಷಿ ಆಯಿತು. ಓಕೆ, ಮನೇಲಿ ತುಂಬ ಕೆಲಸ ಐತೆ, ಇನ್ನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಬೇಕು. ಸೊ ಬನ್ನಿ.
ಸರಿ ಅಂದ್ಬಿಟ್ಟು ನಾನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತು, ಮಿಷಿನ್ಗೆ ಹಾಕಿ ನಾಷ್ಟ ರೆಡಿಯಾಗಿತ್ತು. ನಾಷ್ಟ ಮಾಡಿ ಮನೇಲೆಲ್ಲ ಕೆಲಸ ಮಾಡಿಕೊಂಡೆ. ಬುಧವಾರನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಬಿಡ್ತೀನಿ ನಾನು. ಸೊ ಇದು ಗುರುವಾರದ ಬ್ಲಾಗು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಯಾಕಂದರೆ ಅಲ್ಲಿದ್ದು ಚಿಕ್ಕದೊಂದು ವೀಡಿಯೋ ಆಗಿತ್ತು, ಅದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಗುರುವಾರದ ದಿನವೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ರಾಘವೇಂದ್ರ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಗೊತ್ತಾ. ಗುರುವಾರ ನೋಡೋಕ್ಕೆ ಅವ್ರನ್ನ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಸರಿ ಅಂದ್ಬಿಟ್ಟು ನೋಡಿಕೊಂಡು ನೆಕ್ಸ್ಟು ಮನೆಗೆ ಹೂವು ತೊಗೊಂಬರ್ಬೇಕಿತ್ತು ನಮ್ಮ ಮನೇಲಿ ಪೂಜೆ ಮಾಡೋಕ್ಕೆ. ಬುಧವಾರನೇ ತರ್ತಾಯಿದ್ದೆ ಯಾವಾಗ್ಲೂ. ತುಂಬ ಮಳೆ ಬರ್ತಾಯಿತ್ತು, ಬುಧವಾರ ಹೋಗೋಕ್ಕೆ ಆಗಲಿಲ್ಲ ಆಚೆ. ಸರಿ ಅಂದ್ಬಿಟ್ಟು ದೇವಸ್ಥಾನದಿಂದ ಬರುವಾಗಲೇ ಹೂವು ತಗೊಬಂದು ನಮ್ಮನೆ ರಾಯರಿಗೆ ಪೂಜೆ ಮಾಡಿ. ಹೇಗಿದ್ದಾರೆ ನಮ್ಮನೆ ರಾಯರು?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದು ನಿಮಿಷ ಇರಲ್ಲ ಹಿಂಗೆ ಇದೆಯೋ ಒಂದು ನಿಮಿಷ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.